ಆತ್ಮೀಯ ವಿದ್ಯಾರ್ಥಿಗಳೇ, ಓಂ ಬಸವ ನ್ಯೂಸ್ ಚಾನಲ್ಗೆ ತಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇಂದು ನಾವು ಕೋಆರ್ಡಿನೇಟ್ ಜಾಮೆಟ್ರಿ ಅಧ್ಯಾಯ 7, ಅಂದ್ರೆ ಕನ್ನಡದಲ್ಲಿ nirdeshaanka rekhaganita ಅಂತ ಕರೀತಾ ಇದ್ದೀವಿ. ಪರೀಕ್ಷಾ ದೃಷ್ಟಿಯಿಂದ ಬಹಳ ಒಂದು ಮಹತ್ವತೆಯನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಅದರೊಂದಿಗೆ ಇದರಲ್ಲಿ ಆಪ್ಷನ್ಸ್ ಕ್ವಶನ್ಗಳು ವಿಶೇಷವಾಗಿ ಕಂಡುಬರುವಂತಹ ಒಂದು ಲೆಸನ್ಸ್ ಅದು ಯಾವುದು ಅಂತಂದ್ರೆ ಕೋಆರ್ಡಿನೇಟ್ ಜಾಮೆಟ್ರಿ ಅಂತ ಕರೀತಾ ಇದ್ದೀವಿ. ಅಂದ್ರೆ nirdeshaanka rekhaganita ಅಂತ. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಯಾವಾಗ್ಲೂ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದ ಗ್ರಾಫನ್ನ ತೆಗೆದುಕೊಂಡು ಈ ರೀತಿಯಾಗಿ ಗ್ರಾಫ್ ಅನ್ನ ನಾವು ಡ್ರಾ ಮಾಡ್ಕೊಳ್ತೀವಿ. ಇಲ್ಲಿ ಡ್ರಾ ಮಾಡಿಕೊಂಡಾಗ X, X bar, Y, Y bar ಅಂತ ಇರುತ್ತೆ. ಇಲ್ಲಿ ಇದಕ್ಕೆ ಮೊದಲನೆಯ ಚತುರ್ಥಾಂಕ ಅಂತ ಕರಿತೀವಿ. ಅದಕ್ಕೆ ಇಂಗ್ಲಿಷ್ನಲ್ಲಿ ಫಸ್ಟ್ ಕ್ವಾಡ್ರೆಂಟ್ ಅಂತ ಹೇಳ್ತೀವಿ. ಈ ಫಸ್ಟ್ ಕ್ವಾಡ್ರೆಂಟ್ ದಲ್ಲಿ ಏನಿರುತ್ತೆ? ಪ್ಲಸ್ ಪ್ಲಸ್ ಅಂತ ಇರುತ್ತೆ. ಇದು ಫಸ್ಟ್ ಕ್ವಾಡ್ರೆಂಟ್. ಈ ಎರಡು ಎಕ್ಸೆಸ್ಗಳೇನದಾವಲ್ಲ, X, X dash, Y, Y dash intersect at point O, ಅದಕ್ಕ ಮೂಲ ಬಿಂದು ಅಂತ ಕರಿತೀವಿ. ಹಾಗಾದ್ರೆ ಫಸ್ಟ್ ಕ್ವಾಡ್ರೆಂಟ್ ದಲ್ಲಿ ಪ್ಲಸ್ ಪ್ಲಸ್, ಇನ್ನು ಎರಡನೇ ಕ್ವಾಡ್ರೆಂಟ್ ಅನ್ನು ತೆಗೆದುಕೊಂಡಾಗ ಮೈನಸ್ ಪ್ಲಸ್ ಇರುತ್ತೆ. ಇದು ಸೆಕೆಂಡ್ ಕ್ವಾಡ್ರೆಂಟ್ ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ಈ ಮೂರನೆಯ ಭಾಗವನ್ನು ತೆಗೆದುಕೊಂಡಾಗ ಇಲ್ಲಿ ಮೈನಸ್ ಆನಂತರ ಮೈನಸ್ ಇರುತ್ತೆ. ಇದಕ್ಕೆ ನಾವು ಥರ್ಡ್ ಕ್ವಾಡ್ರೆಂಟ್ ಅಂತ ಕರಿತಾ ಇದ್ದೀವಿ, ಮೂರನೆಯ ಚತುರ್ಥಾಂಕ ಅಂತ. ಅಂದ್ರ ಮೊದಲನೆಯ ಚತುರ್ಥಾಂಕಕ್ಕೆ ವಿರೋಧವಾಗಿರ್ತಕ್ಕಂಥದ್ದೇ ಮೂರನೆಯ ಚತುರ್ಥಾಂಕ. ಇನ್ನು ಎರಡನೆಯ ಚತುರ್ಥಾಂಕ ನಾಲ್ಕನೆಯ ಚತುರ್ಥಾಂಕ ಏನಿದೆ ಅದು ಅಪೋಸಿಟ್ ಆಗಿರುತ್ತೆ. ಇಲ್ಲಿ ಪ್ಲಸ್ ಮೈನಸ್ ಬರುತ್ತೆ, ಮೈನಸ್ ಪ್ಲಸ್ ಇದ್ದಿದ್ದು ಪ್ಲಸ್ ಮೈನಸ್ ಆಗತ್ತೆ. ಇದಕ್ಕೆ ನಾವು ನಾಲ್ಕನೆಯ ಚತುರ್ಥಾಂಕಗಳು ಅಂತ ಕರಿತೀವಿ. ಇಷ್ಟು ಸರ್ವೇ ಸಾಮಾನ್ಯವಾಗಿ ನಾವು ಗ್ರಾಫ್ನಲ್ಲಿ ಹಾಕುವಂತ ಒಂದು ವಿಷಯ. ಇಷ್ಟೆಲ್ಲ ಆದ ನಂತರ ಮುಂದೇನು ಅಂತಂದ್ರೆ ಇಲ್ಲಿ ನಾವು +1, +2, 3, 4, 5 ಅಂತ ಕರಿತಾ ಇದ್ದೀವಿ. ಆನಂತರ ಇಲ್ಲಿ 1, 2, 3, 4.
ಓ ಎಕ್ಸ್ ಡ್ಯಾಶ್ ಅಂತ ಏನ್ ಬರುತ್ತೆ, ಇದ್ರದ್ದು ಅಪೋಸಿಟ್ ಆಗಿ ಬರೀಬೇಕು. -1, -2, -3 ಈ ತರನಾಗಿ. ಇಲ್ಲಿ O Y opposite O Y dash ಅಂತ ಬರುತ್ತೆ. -1, -2, -3, -4 ಅಂತ. ಇದನ್ನ ಗ್ರಾಫಿನಲ್ಲಿ ನಾವು ಬಿಂದುಗಳನ್ನ ಗುರುತಿಸುವುದು, ಪ್ಲಾಟ್ the points ಅಂತ ಹೇಳ್ತೀವಿ. ಅಂದ್ರೆ ಬಿಂದುಗಳನ್ನ ಗುರುತಿಸ್ತಕ್ಕಂಥದ್ದು. ಇಷ್ಟೆಲ್ಲ ಆದ ನಂತರ ಮುಂದೆ ನಾವು ಇವಾಗ ಏನ್ ಮಾಡ್ತೀವಿ ಅಂತಂದ್ರೆ ಕೋಆರ್ಡಿನೇಟ್ ಜಾಮೆಟ್ರಿ ಬರೆಯುವಂತ ಸಂದರ್ಭದೊಳಗ ಇಲ್ಲಿ ಯುಗ್ಮಗಳು ಅಂತ ಏನು ಕರಿತಾ ಇದೀವಲ್ಲ, ಪಾಯಿಂಟ್ಸ್ ಅಂತ ಏನು ಕರಿತಾ ಇದೀವಲ್ಲ, ಅದನ್ನ ಯಾವಾಗಲೂ ಎಕ್ಸ್ ಕಾಮ ವೈ ರೂಪದಲ್ಲಿ ಬರೀಬೇಕು. ಎಕ್ಸ್ ಅಂದ್ರ ಎಕ್ಸ್ ಮತ್ತು ಓ ಎಕ್ಸ್ ಡ್ಯಾಶ್ ಅಂತದೆಲ್ಲ ಇದರ ಮೇಲೆ ಇರುವಂತಹ ಬಿಂದುಗಳು ಪ್ರಥಮವಾಗಿನೇ ಬರೀಬೇಕು. ಉದಾಹರಣೆಗಾಗಿ ಇಲ್ಲಿ ನೀವು 3 ಅಂತ ತೆಗೆದುಕೊಂಡಿದ್ರಿ ಅಂತಂದ್ರ 3, ಆ ನಂತರ ವೈ ಓ ವೈ ಡ್ಯಾಶ್ ಅಂತ ಬರುತ್ತೆ. ಇದರಲ್ಲಿ ಇದು ಯಾವುದೋ ಎರಡು ಪಾಯಿಂಟ್ ತಗೊಂಡಿದ್ರಿ, 2 ಅಂತ ತಗೊಂಡಿದ್ರಿ ಅಂತಂದ್ರ 2 ಅಂತ ಬರೀಬೇಕು. 3 2 ಬರ್ದಿದ್ರ ಸರಿ ಅದು. ಅದನ್ನೇ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಈ ಬರೆಯುವಂತ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ತಪ್ತೀವಿ. ಹೆಂಗ್ ತಪ್ತೀವಿ ಅಂತಂದ್ರೆ ಇದು 2 3 ಅಂತ ಬರೀತೀವಿ. 2 3 ಬರದ್ರಿ ಅಂತಂದ್ರ ತಪ್ಪಾಗತ್ತೆ. ಅದಕ್ಕೋಸ್ಕರವಾಗಿ ಪ್ರಥಮವಾಗಿ ನಾವೇನ್ ಮಾಡ್ಬೇಕು, ಕೋಆರ್ಡಿನೇಟ್ ಜಾಮೆಟ್ರಿ ಅಂತ ತೆಗೆದುಕೊಂಡಾಗ ಮೊದಲನೆಯ ಬಿಂದು ಏನಿರುತ್ತಲ್ಲ ಇದು, ಈ ಮೊದಲನೆಯ ಬಿಂದು ಎಕ್ಸ್ ಅಕ್ಷದ ಮೇಲಿರುತ್ತೆ ಅಂತ ಹೇಳ್ತಾ ಇದೀವಿ. ಈ ಎರಡನೆಯ ಬಿಂದು ಏನಿದೆಯಲ್ಲ, ಇದು ಎರಡನೆಯ ಬಿಂದು ಯಾವಾಗಲೂ ವೈ ಅಕ್ಷದ ಮೇಲಿರುತ್ತೆ. ಈ ರೀತಿಯಾಗಿ ಬಿಂದುಗಳನ್ನ ನಾವು ಗುರುತಿಸ್ಬೇಕು ಅಂತ ಗೊತ್ತಾಯ್ತು ಇವಾಗ. ತದನಂತರ ಇಲ್ಲಿ ನಿಮಗ ಮುಂದೆ ಬರುವಂತದ್ದೇನು ಅಂತಂದ್ರೆ, ಇಷ್ಟೆಲ್ಲ ಒಂದು 8ನೇ ತರಗತಿಯಲ್ಲಿ 9ನೇ ತರಗತಿಯಲ್ಲಿ ರೇಖೆಗಳನ್ನ ಯಾವ ರೀತಿಯಾಗಿ ಎಳಿಬೇಕು, ಬಿಂದುಗಳನ್ನ ಯಾವ ರೀತಿಯಾಗಿ ಎಳಿಬೇಕು ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಾವೆಲ್ಲ ನೋಡ್ಕೊಂಡಿದ್ದು. ಹಾಗಾದ್ರೆ 10ನೇ ತರಗತಿಗೆ ಕೋಆರ್ಡಿನೇಟ್ ಜಾಮೆಟ್ರಿ ಅಧ್ಯಾಯ 7ರಲ್ಲಿ ಏನ್ ತಗೊಳ್ತೀವಿ ನಾವು ಪ್ರಥಮವಾಗಿ ಅಂತಂದ್ರೆ ಡಿಸ್ಟೆನ್ಸ್ ಫಾರ್ಮುಲಾ ಅಂತ ಬರುತ್ತೆ. ಡಿಸ್ಟೆನ್ಸ್ ಫಾರ್ಮುಲಾ, ಡಿಸ್ಟೆನ್ಸ್ ಅಂದ್ರ ಅಂತರ, ಅಂತರ ಅದಕ್ಕೆ ದೂರ ಅಂತ ಕರಿತಾ ಇದೀವಿ. ಫಾರ್ಮುಲಾ ಸೂತ್ರ ಅಂತ ಕರಿತಾ ಇದೀವಿ ಇದಕ್ಕೆ. ಅಂದ್ರೆ ಡಿಸ್ಟೆನ್ಸ್ ಫಾರ್ಮುಲಾ ಅಂದ್ರ ಅಂತರದ ಸೂತ್ರ ಅಂತ ಅಲ್ಲ, ಅದಕ್ಕೆ ನಾವ್ ಏನಂತ ಹೇಳ್ತಾ ಇದೀವಿ ಅಂತಂದ್ರೆ ದೂರವನ್ನ ಕಂಡು ಹಿಡಿಯುವ ಸೂತ್ರ ಅಂತ ಕರಿತಾ ಇದೀವಿ. ಅಂದ್ರೆ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಇರುವಂತ ಏನು ಡಿಸ್ಟೆನ್ಸ್ ಇರುತ್ತೆ, ಏನ ಅಂತರ ಇರುತ್ತಲ್ಲ, ಆ ಅಂತರವನ್ನು ಕಂಡು ಹಿಡಿಯುವುದಕ್ಕೋಸ್ಕರವಾಗಿಯೇ ಇಲ್ಲಿ ಡಿಸ್ಟೆನ್ಸ್ ಫಾರ್ಮುಲಾ ಅಂತ ಬರುತ್ತೆ. ನಂಬರ್ ಒಂದನೆಯದಾಗಿ ಎ ಅಂತ ನಾವು ಅದಕ್ಕೆ ಒಂದನೆಯ ಸೂತ್ರ ಅಂತ ತೆಗೆದುಕೊಳ್ಳೋಣ, ಒಂದನೆಯದಂತ ತೆಗೆದುಕೊಳ್ಳೋಣ. ಇಲ್ಲಿ in particular the distance of a point P X Y ಅಂತ ಕೊಟ್ರು. ಒಂದು ಯಾವುದೋ ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ನಿರ್ದಿಷ್ಟವಾಗಿರ್ತಕ್ಕಂಥ ಬಿಂದುಗಳನ್ನ ತೆಗೆದುಕೊಂಡಾಗ ಇಲ್ಲಿ ಪಿ ಅಂತ ತೆಗೆದುಕೊಂಡ್ರು ಎಕ್ಸ್ ವೈ ಅಂತ ಬರುತ್ತೆ. ಎಕ್ಸ್ ಬೆಲೆ 3, ವೈ ಬೆಲೆ 4 ಅಂತ ಕೊಟ್ಟಿರ್ತಾರ ಅವರು. P the point of 3, 4 ಅಂತ ಕೊಟ್ಟಿರ್ತಾರ. From the origin point O 0 0. ಕಲ್ಪನೆ ಇರ್ಲಿ, ಇಲ್ಲಿ ಒಂದು ಬಿಂದುವಿನ ಬೆಲೆಗಳನ್ನ ಕೊಟ್ಟಿರ್ತಾರ, ಇನ್ನೊಂದು ಮೂಲ ಬಿಂದು ಏನಿರುತ್ತೆ ಅದು ಒರಿಜಿನ್ ಅಂತ ಕರೀತಾ ಇದೀವಿ, ಮೂಲ ಬಿಂದು ಅಂತ ಕರೀತಾ ಇದೀವಿ. ಆ ಮೂಲ ಬಿಂದು 0 0 ಆಗಿದ್ದು ಅಂದ್ರೆ ಏನು ಇರ್ಲಿಲ್ಲ ಅಂತಂದ್ರ ಆ ಸಂದರ್ಭದಲ್ಲಿ ನಾವು ನೇರವಾಗಿ ಓದಿಂದ ಪಿಗೆ ಇರುವಂತ ಅಂತರ ಎಷ್ಟು ಅಂತ ನಾವು ಗೊತ್ತು ಮಾಡ್ಕೋಬೇಕಾಗಿತ್ತು ಅಂತಂದ್ರ ಡೈರೆಕ್ಟ್ ಆಗಿ root of x square plus y square ಅಂತ ತಗೋಬೇಕು. ಹಂಗಾದ್ರೆ ಒರಿಜಿನ್ ಬಿಂದು 0 0 ಅಂತ ಕೊಟ್ಟು ಒಂದು ಬಿಂದುವಿನ ಬೆಲೆಗಳನ್ನ ಕೊಟ್ಟಿದ್ರು ಅಂತಂದ್ರ ಆ ಸಂದರ್ಭದಲ್ಲಿ ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂತದ್ದಕ್ಕ ನಾವು ಏನಂತ ಕರಿತೀವಿ? ಓ ಪಿ ಅಂದ್ರೆ ಆ ಓದಿಂದ ಪಿಗೆ ಇರುವಂತ ಅಂತರ. ಇದರದ್ದು ಬೆಲೆಗಳು ಇರುತ್ತೆ, ಒಂದು ಬಿಂದುವಿನ ಬೆಲೆ ಇರುತ್ತೆ, ಇನ್ನೊಂದು ಬಿಂದುವಿನ ಬೆಲೆ ಸೊನ್ನೆ ಆಗಿರ್ತವೆ. ಎರಡು ಎಕ್ಸ್ ಬೆಲೆನೂ ಸೊನ್ನೆ, ವೈದ ಬೆಲೆನೂ ಸೊನ್ನೆ ಆಗಿರುತ್ತೆ. ಆ ಸಂದರ್ಭದಲ್ಲಿ OP equal to root of x square plus y square ಅಂತ ಈ ಸೂತ್ರನ ನಾವೇನ್ ಮಾಡ್ಬೇಕು ಅನ್ನಂಗಾಯ್ತು, ತೆಗೆದುಕೊಳ್ಳಬೇಕು ಅಂತ. ಇದು ಒಂದನೇದ್ದು. ಯಾವಾಗಿದು? ಒಂದು ಬಿಂದುವಿನ ಬೆಲೆಯನ್ನ ಕೊಟ್ಟು ಇನ್ನೊಂದು ಬಿಂದುವಿನ ಬೆಲೆ ಸೊನ್ನೆ ಆಗಿದ್ದಾಗ ಅನ್ನುವಂಥದ್ದು ತಾವೆಲ್ಲರೂ ನೆನಪಿನಲ್ಲಿ ಇಟ್ಕೋಬೇಕು. ಎರಡನೇದಾಗಿ ಅಂದ್ರೆ ಎರಡು ಬಿಂದುಗಳ ಬೆಲೆಗಳನ್ನ ಕೊಟ್ಟಾಗ, ಅಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಎ ಒಂದು ಬಿಂದು ಇರುತ್ತೆ, ಈ ಎ ಬಿಂದುವಿನ ಬೆಲೆ ಎಷ್ಟು? 3, 8 ಅಂತ ಕೊಟ್ಟಿದ್ರು. ಫಾರ್ ಎಕ್ಸಾಂಪಲ್ ತಗೊಳ್ಕೊತೀವಿ ನಾವು ಇವಾಗ. ಇನ್ನೊಂದು ಬಿಂದುವನ್ನ ಕೊಟ್ಟಿರ್ತಾರ ಬಿ ಅನ್ನುವಂಥದ್ದು. ಈ ಬಿ ಬಿಂದುವಿನ ಒಂದು ಬೆಲೆ ಎಷ್ಟಿತ್ತು ಅಂತಂದ್ರ 6, 7 ಅಂತ ಕೊಟ್ಟಿರ್ತಾರೆ. ಎರಡು ಬಿಂದುಗಳ ಅದಾವ ನೋಡಿ ಅಲ್ಲಿ. ಎ ಬಿಂದುವಿನ ಬೆಲೆನೂ ಕೊಟ್ಟಾನ, ಬಿ ಬಿಂದುವಿನ ಬೆಲೆನೂ ಕೊಟ್ಟಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಎ ಈ ಬಿಂದುಗಳು 3, 8, 6, 7 ಇವು ಎರಡು ಬಿಂದುಗಳ ನಡುವಿನ ಇರುವಂತ ಅಂತರವನ್ನ ನಾವು ಕಂಡುಹಿಡಿಬೇಕು. ಆ ಸಂದರ್ಭದಲ್ಲಿ ಸೂತ್ರನ್ನ ಏನ್ ತೆಗೆದುಕೊಳ್ತೀವಿ? ಆಲ್ಸೋ ಡಿಸ್ಟೆನ್ಸ್ ಫಾರ್ಮುಲಾ. ಸರ್ವೇ ಸಾಮಾನ್ಯವಾಗಿ ನಾವು ಎರಡು ಬಿಂದುಗಳ ಬೆಲೆಗಳನ್ನ ಕೊಟ್ಟಿದಾಗ ಆ ಸಂದರ್ಭದಲ್ಲಿ ಆ ಡಿಸ್ಟೆನ್ಸ್ ಅನ್ನ ಕಂಡುಹಿಡಿಯುವಂತಹ ಸೂತ್ರ ಯಾವುದು ಅಂತಂದ್ರೆ d equal to root of x1 minus x2 whole square ಅಂತ ಬಂತು, ಪ್ಲಸ್ y1 minus y2 whole square ಅಂತ ಹೇಳ್ತಾ ಇದೀವಿ. ಅಂದ್ರೆ ಇನ್ನೊಮ್ಮೆ ನೋಡ್ಕೊಳ್ಳಿ, d equal to root of x1 minus x2 bracket complete square plus y1 minus y2 bracket complete square. ಇದು ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯುವಂಥದ್ದು. ಇಲ್ಲಿ ಒರಿಜಿನ್ ಪಾಯಿಂಟ್ 0 0 ಇರಲ್ಲ. ಇದರದ್ದು ಬೆಲೆ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಇದರದ್ದು ಬೆಲೆ ಇದೆ, ಇದರದ್ದು ಬೆಲೆ ಇದೆ. ಇಲ್ಲಿ ಎರಡು ಬಿಂದುಗಳ ಬೆಲೆಗಳ ಇದ್ದು ಅಂದ್ರ ಈ ಫಾರ್ಮುಲನ್ನ ಕಂಡುಹಿಡಿಬೇಕು. ಒಂದು ವೇಳೆ ಅಕಸ್ಮಾತ್ ಆಗಿ ಇದರಲ್ಲಿ ಎರಡು ಬಿಂದುಗಳ ಬೆಲೆ 0 0 ಅಂತ ಕೊಟ್ಟಿದ್ರು ಅಂದ್ರ ಆ ಸಂದರ್ಭದಲ್ಲಿ ನೀವು ನೇರವಾಗಿ ಮೊದಲನೆಯ ಸೂತ್ರ ಏನಿದಲ್ಲ ಆ ಸೂತ್ರನ್ನ ಬಳಸಿಕೊಳ್ಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒರಿಜಿನ್ ಪಾಯಿಂಟ್ ಕೊಟ್ಟು ಒಂದು ಬಿಂದುವಿನ ಬೆಲೆಯನ್ನ ನಿಮಗೆ ಕೊಟ್ಟಿದ್ರು ಅಂದ್ರ ಆ ಸಂದರ್ಭದಲ್ಲಿ ನೀವು ಬಳಸಿಕೊಳ್ಬೇಕಾಗಿದ್ದು root of x square plus y square ಅನ್ನುವಂಥ ಸೂತ್ರನ್ನ ಬಳಸಿಕೊಳ್ಬೇಕು. ಇನ್ನು ಎರಡನೆಯದಾಗಿ ಎರಡು ಬಿಂದುಗಳ ಬೆಲೆಗಳನ್ನ ನಿಮಗೆ ಕೊಟ್ಟಿದ್ರು ಅಂತಂದ್ರೆ, ಎರಡು ಬಿಂದುಗಳ ಬೆಲೆ ನಿಮ್ಗೆ ಅಕಸ್ಮಾತ್ ಕ್ವಶನ್ ಪೇಪರ್ ದಲ್ಲಿ ಕೊಟ್ಟಿದ್ರು ಅಥವಾ ಬಿಡಿಸ್ಲಿಕ್ಕೆ ಕೇಳಿದ್ರು ಅಂದ್ರ ಅವಾಗ ನೀವು ನೋಡ್ಕೋಬೇಕು, ಎ ಬಿಂದುವಿನ ಬೆಲೆ 3 8, ಬಿ ಬಿಂದುವಿನ ಬೆಲೆ 6 7. ಫಾರ್ ಎಕ್ಸಾಂಪಲ್ ಆಗಿ ನಾವು ತಗೊಂಡಿದೀವಿ ಅಷ್ಟೇ, 3 8 6 7 ಇರುತ್ತೆ ಅಂತಲ್ಲ, ಉದಾಹರಣೆಗಾಗಿ ತೆಗೆದುಕೊಂಡಿದ್ದು. ಇಲ್ಲಿ 3 8 6 7 ಎರಡೂ ಕಡೆ ಪಾಯಿಂಟ್ ಇದ್ದು ಎದ ಬೆಲೆ ಇತ್ತು, ಆ ನಂತರ ಬಿದ್ದು ಬೆಲೆ ಇದ್ದು ಅಂತಂದ್ರ ಆವಾಗ ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿತಕ್ಕಂತ ಸೂತ್ರ ಯಾವುದು ಅಂತಂದ್ರೆ d equal to root of x1 minus x2 whole square plus y1 minus y2 whole square ಅನ್ನುವಂತ ಸೂತ್ರವನ್ನು ತಗೊಂಡು ನಾವೇನ್ ಮಾಡ್ಬೇಕಲ್ಲಿ ಪ್ರಾಬ್ಲಮ್ಗಳನ್ನ ಸಾಲ್ಯೂಷನ್ ಮಾಡ್ಬೇಕಾಗತ್ತೆ ಅಂತ. ಹಾಗಾದ್ರ ಆತ್ಮೀಯ ವಿದ್ಯಾರ್ಥಿಗಳೇ, ಇವಾಗ ನಾವು ದೂರವನ್ನ ಕಂಡುಹಿಡಿತಕ್ಕಂತಹ ಸೂತ್ರವನ್ನು ತಗೊಂಡಿದೀವಲ್ಲ, ಅದಕ್ಕೋಸ್ಕರವಾಗಿ ಈ ಎರಡು ಸೂತ್ರಗಳನ್ನ ನೀವು ಆದಷ್ಟು ನೆನಪಿನಲ್ಲಿಟ್ಕೊಳ್ಳೋದು ಬಹಳ ಸೂಕ್ತವಾಗಿರತಕ್ಕಂಥದ್ದು. ಇದನ್ನ ಅಧ್ಯಯನ ಮಾಡಿದ ನಂತರ ಎಕ್ಸಾಂಪಲ್ ನಂಬರ್ 1 ಏನ್ ಬರುತ್ತೆ ಅಂತ ಮತ್ತೆ ಅಧ್ಯಯನ ಮಾಡಿಕೊಳ್ಳೋಣ. ಡಿಸ್ಟೆನ್ಸ್ ಫಾರ್ಮುಲಾವನ್ನ ನಾವು ಅಧ್ಯಯನ ಮಾಡಿದ ನಂತರ 10ನೇ ತರಗತಿಯ ಕೋಆರ್ಡಿನೇಟ್ ಜಾಮೆಟ್ರಿಯನ್ನು ತೆಗೆದುಕೊಂಡಾಗ ಪ್ರಥಮವಾಗಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ ಅವರು. For example number 1, the points 3, 2, -2, -3 and 2, 3. ಕೊಟ್ಟಿರ್ತಕ್ಕಂಥ ಬಿಂದುಗಳು ಇವು. ಇವು ಏನದಾವಲ್ಲ, ಇಷ್ಟೆಲ್ಲ ಬಿಂದುಗಳನ್ನ ಕೊಟ್ರು. 3, 2, -2, -3 and 2, 3.
Form a triangle. ಇದರಿಂದ ಒಂದು ತ್ರಿಭುಜವನ್ನ ರಚನೆ ಮಾಡ್ಕೊಳ್ಬೇಕು. If so, name the type of triangle form. ಇದನ್ನ ಸೂಚಿಸ್ತಕ್ಕಂಥ ಒಂದು ತ್ರಿಭುಜವನ್ನ ರಚನೆ ಮಾಡಿಕೊಂಡು ನಾವು ಅಲ್ಲಿರುವಂತ ಡಿಸ್ಟೆನ್ಸ್ ಎಷ್ಟು, ಅಲ್ಲಿರುವಂತ ಅಂತರ ಎಷ್ಟು ಅನ್ನುವಂಥದ್ದು ಇವತ್ತು ಕಂಡು ಹಿಡಿಯೋಣ. ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನುವಂಥದ್ದು ನೋಡ್ಕೊಳ್ಳೋಣ. ಪ್ರಥಮವಾಗಿ ನಾವು ಇಲ್ಲೊಂದು ಟ್ರಯಾಂಗಲ್ಸ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಎ ಬಿ ಸಿ ಅಂತ ಕೊಡೋಣ ಹೆಸರು. ABC is one of the triangle. ಇದು ಒಂದು ತ್ರಿಭುಜ ಅನ್ನುವಂತ ತೆಗೆದುಕೊಂಡಿದ್ದೀವಿ. ಮೊದಲನೇ ಪಾಯಿಂಟು 3 2, ಇದಕ್ಕೆ 3 2, 3, 2 ಅಂತ ತೆಗೆದುಕೊಳ್ಳೋಣ. ಇನ್ನು ಎರಡನೇ ಪಾಯಿಂಟ್ ಅನ್ನ ತೆಗೆದುಕೊಂಡಾಗ -2 -3, ಇದು ಎರಡನೆಯ ಬಿಂದು ಆಗಿರಲಿ. ಆನಂತರ ಮೂರನೆಯ ಬಿಂದು 2, 3. ಇಷ್ಟು ಪ್ರತಿಯೊಂದು ಒಂದು ತ್ರಿಭುಜವನ್ನು ತೆಗೆದುಕೊಂಡಾಗ ಅದಕ್ಕೆ ಪಿ ಕ್ಯೂ ಆರ್ ಅಂತ ಇರಬಹುದು, ಅಥವಾ ಎ ಬಿ ಸಿ ಅಂತ ಗುರುತಿಸ್ರಿ, ಅಥವಾ ಎಂ ಎನ್ ಪಿ ಅಂತ ಗುರುತಿಸ್ರಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುಗಳನ್ನ ನೋಟ್ ಮಾಡಬೇಕು, ಆ ಬಿಂದುಗಳನ್ನ ಬರೀಬೇಕು. ಎ ಬಿಂದುವಿನ ಬೆಲೆ ಎಷ್ಟು? 3, 2. ಬಿ ಬಿಂದುವಿನ ಬೆಲೆ ಎಷ್ಟು? -2, -3. ಸಿ ಬಿಂದುವಿನ ಬೆಲೆ ಎಷ್ಟು? 2, 3 ಅಂತ ಗುರುತಿಸಿದೆವು. ಇವಾಗ ಎ ಪಿ ಅಂತ ಬಂತು. ಪ್ರಥಮವಾಗಿ ಎ ಪಿ ಅನ್ನ ತೆಗೆದುಕೊಳ್ಳಬೇಕು. ಸೆಲೆಕ್ಷನ್ ಮಾಡುವಾಗ ಎ ಪಿ ಅಂದ್ರೆ ಎ ಬಿಂದುವಿನಿಂದ ಬಿ ಬಿಂದುವಿಗೆ ಇರುವ ದೂರ ಎಷ್ಟು ಕಂಡುಹಿಡಿಬೇಕು. ಎ ಬಿ ಅಂತ ತೆಗೆದುಕೊಂಡಾಗ ಎ ಬೆಲೆ ಎಷ್ಟಿದೆ ನೋಡಿ, 3, 2, 3, 2. ಆನಂತರ ಬಿ ಬಿಂದುವಿನ ಬೆಲೆ ಎಷ್ಟು ಅಂತಂದ್ರೆ -2 -3 ಅಂತ, -2 -3 ಅಂತ ಆಯ್ತು. ತದನಂತರ ಬಿ ಸಿ ಅನ್ನ ಬರೀಬೇಕು. So is the BC. First AB ಅನ್ನ ತಗೊಂಡ್ರಿ, ಆ ನಂತರ ಬಿ ಸಿ ಬರ್ಕೋಬೇಕು. -2 -3 -2 -3. ಅದೇ ರೀತಿಯಾಗಿ ಸಿ ಬಿಂದುವನ್ನು ತೆಗೆದುಕೊಂಡಾಗ 2 3, 2, 3, ಇದು ಬಿ ಸಿ ಅಂತ ಇತ್ತು. ಇನ್ನ CA R A C, so is the CA ಅಂತ ಬರ್ಕೊಂಡಾಗ 2 3 2, 3, ಅನಂತರ 3 ಕಾಮ 2, 3 ಕಾಮ 2, ಇಷ್ಟೆಲ್ಲ ಬಿಂದುಗಳನ್ನ ಸರಿಯಾದ ರೀತಿಯಲ್ಲಿ ಬರ್ಕೋಬೇಕು. ಯಾಕಂದ್ರೆ ನಮಗೆ ಲೆಕ್ಕ ಬಿಡಿಸ್ಲಿಕ್ಕ, ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಮಾಡ್ಲಿಕ್ಕ ಅನುಕೂಲ ಆಗುತ್ತೆ ಅನ್ನುವಂತ ಉದ್ದೇಶ ಇಟ್ಕೊಂಡು ಇದು x1 y1 x2 y2 ಆಗಿರಲಿ. ನೋಡಿ, ಇದೆಲ್ಲ ಸಾಲಿನದಲ್ಲ. x1 3 minus 2 2, y1 2 minus 3 3 ಅಂತ, x2 minus 2 2 3 ಅಂತ, y2 minus 3 3 2 ಅಂತ ತಗೊಂಡಿದೀವಿ. ಇಲ್ಲಿ ಎ ಬಿ ಡಿಸ್ಟೆನ್ಸ್ ಅನ್ನ ಕಂಡುಹಿಡಿಬೇಕು. So is the distance formula ಏನು? ಇಲ್ಲಿ ನಾವು ದೂರವನ್ನ ಕಂಡುಹಿಡಿತಕ್ಕಂತ ಸೂತ್ರ ಇದೇ ಈಗ ತಾನೇ ಹಿಂದ ಅಧ್ಯಯನ ಮಾಡ್ಕೊಂಡಿದೀವಿ. ಡಿಸ್ಟೆನ್ಸ್ ಫಾರ್ಮುಲಾ ಏನು ಅಂತಂದ್ರೆ x1 minus x2 whole square y1 minus y2 whole square. ಹಾಗಾದ್ರೆ ಇಲ್ಲಿ ಎ ಬಿ ಅಂತ ತೆಗೆದುಕೊಂಡಾಗ ಪ್ರಥಮವಾಗಿ x1 ಅಂತ ಬರುತ್ತೆ, 3 3 ಅಂತ ಬರೀಬೇಕು, ಇಲ್ಲಿ ಮೈನಸ್ ಇದೆ. x2 ಅಂತ ತೆಗೆದುಕೊಂಡಾಗ ಮೈನಸ್, ಇದು ಮೈನಸ್ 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 ಪ್ಲಸ್ ಆಗುತ್ತೆ 2. ಆ ನಂತರ y1 ಅಂತ ತಗೋಬೇಕು, y1 the ಬೆಲೆ 2 ಪ್ಲಸ್ ಮೈನಸ್ ಇಲ್ಲಿ ಮೈನಸ್ ತಗೊಳ್ರಿ. y2 the ಬೆಲೆ ತೆಗೆದುಕೊಂಡಾಗ ಮೈನಸ್ ಇದೆ, ಇಲ್ಲಿ ಮೊದಲಿದ್ದಿದ್ದ ಮೈನಸ್ ಅದ, ಮೈನಸ್ ಮೈನಸ್ ಗುಣಿಸೋರು ಇದು ಪ್ಲಸ್ ಆಗುತ್ತೆ. ಆ ನಂತರ ಇಲ್ಲಿ 3 ಬಂತು, ಈಕ್ವಲ್ ಟು 3 ಪ್ಲಸ್ 2 ಎಷ್ಟಾಗುತ್ತೆ? 5, 5 ಸ್ಕ್ವೇರ್ ಅಂತ. ಆ ನಂತರ ಪ್ಲಸ್ 2 3 ಕೂಡಿಸ್ಕೊಂಡ್ರ 5 ಆಗುತ್ತೆ, 5 square. So is 5 square is 25 and plus 5 square is 25. So is the 50. ಎಷ್ಟು ಬಂತದು? 50 ಅಂತ ಆಯ್ತು. ರೂಟ್ ಆಫ್ 50ನು ಬರೀಬಹುದು, ಇಲ್ಲ ಇನ್ನೊಂದ್ ಸ್ವಲ್ಪ ನಾವು ಮುಂದ ಬರಿತೀವಿ ಅಂತಂದ್ರೆ 25ರಲ್ಲಿ 50 ಅಂತ ಆಗತ್ತೆ. 25 ಇಂಟು 2 ತೆಗೆದುಕೊಂಡಾಗ 50 ಆಗುತ್ತೆ. ಅದಕ್ಕೋಸ್ಕರವಾಗಿ 25ರ ವರ್ಗಮೂಲ ಎಷ್ಟು? 5 ಅಂತ ಹೇಳ್ತಾ ಇದೀವಿ. So is therefore final 25 into 2 50 ಅಂತ ಆಗುತ್ತೆ. 25 ವರ್ಗಮೂಲ 5, ರೂಟ್ ಆಫ್ 2. ಹಾಗಾದ್ರೆ 25 ಮತ್ತು 25 ಅನ್ನುವಂತ ಕೂಡಿಸಿಕೊಂಡಾಗ 50, 50ರ ವರ್ಗಮೂಲವನ್ನು ತೆಗೆದುಕೊಂಡಾಗ 5 ರೂಟ್ ಆಫ್ 2. ಇದು ಆನ್ಸರ್. ಇದು ಎದರ ಅಂತರ ಅಂತಂದ್ರೆ ಎ ಬಿ ಒಂದು ದೂರ ಅಂತ ಅದು. ಆನಂತರ ಬಿ ಸಿ ಅನ್ನ ತೆಗೆದುಕೊಂಡಾಗ ಇಲ್ಲಿ ಬಿ ಸಿ ಏನಿದೆ ನೋಡಿ, x1 minus 2, next x2 ಅಂತಿದೆ. X2 ಬೆಲೆ 2. ಇಲ್ಲಿ ಮೈನಸ್ ಅದ, ಮೈನಸ್ ತಗೊಳ್ರಿ. X2 ಬೆಲೆ ಎಷ್ಟು? 2 ಅಂತ 2 ಬರೆಯೋಣ, ಸ್ಕ್ವೇರ್. ಆ ನಂತರ y1 ಇದೆ. Y1 ಅದ ಬೆಲೆ ಮೈನಸ್ 3, ಮೈನಸ್ 3. ಅದೇ ರೀತಿಯಾಗಿ ಇಲ್ಲಿ ಮೈನಸ್ ಇದೆ. Y2 ಅಂತದ, y2 ಬೆಲೆ ಎಷ್ಟಾಗುತ್ತೆ? 3 ಅಂತ. ಇದು ಸ್ಕ್ವೇರ್. ಸೊ is minus 2, minus 2, minus 4, minus 4 square plus minus 3, minus 3, minus 6 square equal to 4, minus 4 into minus 4, minus 4 into minus 4 plus 16, 4 4 16, ನಾಲ್ಕು ನಾಲ್ಕಲೆ 16, ಮೈನಸ್ 4 ಇಂಟು ಮೈನಸ್ 4 ಪ್ಲಸ್ 16 ಆಗುತ್ತೆ. ಆ ನಂತರ ಮೈನಸ್ 6 ಇಂಟು ಮೈನಸ್ 6 ಅಂತ ಬರುತ್ತೆ. 6 6 36 ಅಂತ ಹೇಳ್ತಾ ಇದೀವಿ. ಆರು ಆರ್ಲೆ ಎಷ್ಟು ಅಂದ್ರೆ 36 ಅಂತ. ಹಾಗಾದ್ರ 36 ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಆರು ಆರು ಕೂಡಿಸ್ಕೊಂಡ್ರ 12, ನಾಲ್ಕು ಐದು 52. That is number 1. And next CA, there is CA. So is the root of x1, x1 the value 2 minus x2 the value of 3 square plus y1, y1 is 3 minus y2, y2 is the 2, so is square equal to, there is minus 3 plus 2 is minus 1 square plus 3 and 2, so is the plus 3 minus 2, the answer of 1. There is the final minus 1 minus 1 is the plus 1 plus 1 into 1 is the 1, so is the final answer root of 2. There is the AB distance of 5 root of 2 and BC is the distance of root of 52 and so is the CA answer of root of 2 ಅಂತ ಬಂತು. ಇಲ್ಲಿ ಈ ತ್ರಿಭುಜದಲ್ಲಿ ಒಂದು ಬಿಂದುವಿನಿಂದ ಎ ಬಿಂದುವಿನಿಂದ ಬಿ ಬಿಂದುವಿಗೆ ಇರುವ ಅಂತರ, ಆ ನಂತರ ಬಿ ಬಿಂದುವಿನಿಂದ ಸಿ ಬಿಂದುವಿಗೆ ಇರುವ ಅಂತರ ಎಷ್ಟು, ಆ ನಂತರ ಎ ಬಿಂದುವಿನಿಂದ ಸಿ ಬಿಂದುವಿಗೆ ಇರುವ ಅಂತರ ಎಷ್ಟು ಅನ್ನುವಂಥದ್ದು ನಾವು ಕಂಡುಹಿಡಿದೆವು. ಕಂಡುಹಿಡಿದ ನಂತರ ಈ ಒಂದು ತ್ರಿಭುಜ ಈ ಒಂದು ತ್ರಿಭುಜ ಏನದಲ್ಲ, ಇದು ಲಂಬಕೋನ ತ್ರಿಭುಜವಾಗತ್ತೇನು ಅಂತ ಕೇಳ್ತಾರೆ. ಅಲ್ಲಿ ಪೈಥಾಗೋರಿಯನ್ ಟ್ರಿಪ್ಲೇಟ್ಸ್ ಅಂತ ಹೇಳ್ತಾ ಇದೀವಲ್ಲ, ಅಂದ್ರ ಪೈಥಾಗೋರಿಯ ತ್ರಿವಳಿ ಅಂತ ಕರೀತಾ ಇದೀವಿ. ಪೈಥಾಗೋರಸ್ ಏನಂತ ಹೇಳದ, ವಿಕರ್ಣದ ಮೇಲಿನ ವರ್ಗವು ಉಳಿದಿರುವ ಎರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿದ್ರೆ ಆ ಒಂದು ತ್ರಿಭುಜ ಲಂಬಕೋನ ತ್ರಿಭುಜ ಆಗಿರುತ್ತದ ಅಂತ ಪೈಥಾಗೋರಿಯನ್ ತಿಳಿಸಿದ್ರಿ ಇವಾಗ. ಹಾಗಾದ್ರ ಇದು 5 ರೂಟ್ ಆಫ್ 2 ಒಂದು ಬಾಹುವಿನ ಅಳತೆ, ರೂಟ್ ಆಫ್ 52 ಒಂದು ಬಾಹುವಿನ ಅಳತೆ, ಆನಂತರ ರೂಟ್ ಆಫ್ 2 ಅನ್ನುವಂಥದ್ದು ಒಂದು ಬಾಹುವಿನ ಅಳತೆ. ಇವುಗಳ ವರ್ಗಗಳನ್ನ ತೆಗೆದುಕೊಳ್ಳೋಣ. ಹಾಗಾದ್ರೆ ಇವುಗಳ ವರ್ಗಗಳನ್ನ ತೆಗೆದುಕೊಂಡಾಗ ಇಲ್ಲಿ ಮೊದಲನೆಯದಾಗಿ 5 ರೂಟ್ ಆಫ್ 2 ಅಂತಿದೆ, ಇದರ ಸ್ಕ್ವೇರ್ ತೆಗೆದುಕೊಳ್ಳೋಣ. 5 ಸ್ಕ್ವೇರ್ 25 ಇಂಟು ಇದರಿಂದ ಈ ಎರಡರಿಂದ ಎರಡಕ್ಕೆ ಹೋದ್ರ 2, ಇಪ್ಪತ್ತೈದರಲ್ಲೇ 50 ಅಂತ ಬಂತು. ನೆಕ್ಸ್ಟ್ ರೂಟ್ ಆಫ್ 52 ಅಂತ ತೆಗೆದುಕೊಳ್ಳೋಣ. ರೂಟ್ ಆಫ್ 52 ಅಂತ ತೆಗೆದುಕೊಂಡಿದ್ದೀವಿ. ಸೊ is the square. ಈ ವರ್ಗಮೂಲದಲ್ಲಿ ಎರಡು ಇರುತ್ತಲ್ಲ, ಇದರಿಂದ ಎರಡು ಹೋದ್ರ ರೂಟ್ 52 ಅಂತ ಬಂತು. ಬರೀ ಆನ್ಸರ್ ಎಷ್ಟು ಬಂತು ಇದ್ರದ್ದು? 52. ಸ್ಕ್ವೇರ್ ತೆಗೆದುಕೊಳ್ಳಕತ್ತೀವಿ ನಾವ್ ಇವಾಗ. ಇಲ್ಲಿ ರೂಟ್ ಆಫ್ 2 ಅಂತಿದೆ, ಮುಂದಿಂದು ರೂಟ್ ಆಫ್ 2 ಸ್ಕ್ವೇರ್ ಅಂತ ತೆಗೆದುಕೊಳ್ಳೋಣ. ಈ ಎರಡರಿಂದ ಎರಡಕ್ಕೆ ಹೋದ್ರ 2 ಬಂತು. ಹಾಗಾದ್ರೆ 50 ಪ್ಲಸ್ 2 ಕೂಡಿಸ್ಕೊಳ್ಳೋಣ, 52 ಆಗುತ್ತೆ. 50 ಒಂದು ಬಾಹುವಿನ ಅಳತೆ, ಇಲ್ಲಿದೆ 5 ರೂಟ್ ಆಫ್ 2 ಅಂತ ಎ ಬಿ ಬಾಹುವಿನ ಅಳತೆ. ಆ ನಂತರ 52 ಅಂತಿದೆ, ರೂಟ್ ಆಫ್ 2 ಅಂತಿದೆ ನೋಡಿ, ಅದರದ್ದು 2 ಅಂತ. 50 ಪ್ಲಸ್ 2ನ್ನ ಕೂಡಿಸ್ಕೊಳ್ಳೋಣ. ಸೊ is the 50 plus 2, ಇನ್ನೂ ಒಂದು ಬಾಹು ಉಳಿತಲ್ಲ ನಿಮ್ಮದಲ್ಲಿ. 50 ಪ್ಲಸ್ 2, ಎರಡು ಬಾಹುಗಳ ತೆಗೆದುಕೊಂಡಿವಿ, ಒಂದು ಬಾಹು ಉಳಿತು 52, ಅದು ಇಲ್ಲಿ ಬರೆಯೋಣ. ಹಾಗಾದ್ರೆ 50 ಪ್ಲಸ್ 2 52, 52. ಹಾಗಾದ್ರೆ ಇಲ್ಲಿ ಎಡಭಾಗ ಬರೋಬ್ಬರಿ ಸಮ ಬಲಭಾಗ ಅಂತ ಬಂತು. ಹಾಗಾದ್ರೆ ಕೊಟ್ಟಿರ್ತಕ್ಕಂತ ತ್ರಿಭುಜ ಯಾವ ತ್ರಿಭುಜ ಆಗಿದೆ ಅಂದಂಗ ಐತಲ್ಲಿ ರೈಟ್ ಆಂಗಲ್ಡ್ ಟ್ರಯಾಂಗಲ್ ಅಂತ ಹೇಳ್ತಾ ಇದೀವಿ. ಅದಕ್ಕೆ ಲಂಬಕೋನ ತ್ರಿಭುಜ ಅಂತ ಕರೀತಾ ಇದೀವಿ. ಈ ರೀತಿಯಾಗಿ ನಾವು ಕೋಆರ್ಡಿನೇಟ್ ಜಾಮೆಟ್ರಿಯನ್ನು ತೆಗೆದುಕೊಂಡಾಗ ಆ ಕೋಆರ್ಡಿನೇಟ್ ಜಾಮೆಟ್ರಿಯಲ್ಲಿ ಈ ಸೂತ್ರಗಳನ್ನ ಬಳಸಿಕೊಂಡು ಡಿಸ್ಟೆನ್ಸ್ ಫಾರ್ಮುಲಾ ಅನ್ನುವಂಥದ್ದು ಬಳಸಿಕೊಂಡು ಆ ಎರಡು ಬಿಂದುಗಳ ನಡುವೆ ಇರುವಂತಹ ದೂರವನ್ನ ಹೀಗೆ ಕಂಡುಹಿಡಿಬೇಕು ಅನ್ನುವಂಥದ್ದು ಈ ಉದಾಹರಣೆ ನಂಬರ್ 1ರ ಮುಖಾಂತರವಾಗಿ ಸವಿಸ್ತರವಾದ ಮಾಹಿತಿಯನ್ನ ಪಡ್ಕೊಂಡಿದ್ದೀವಿ. ಇನ್ನು ಎಕ್ಸಾಂಪಲ್ ನಂಬರ್ 2 ಏನಿದೆ ಅನ್ನುವಂಥದ್ದು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ನೀವೆಲ್ಲರೂ ನಿರೀಕ್ಷೆ ಮಾಡೋಣ.